ಯಾಕವ್ವ ಅಷ್ಟು ಸುಡು ಬಿಸಿಲಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡಿದೆಯಲ್ಲ ನನ್ನ ತಾಯಿ? ಬಾರವ್ವ, ಈ ಕಡೆ ಬಾ ನನ್ನ ತಾಯಿ. ಮಾ, ಮಾ, ಯಾಕವ್ವ, ಯಾಕವ್ವ ಅಷ್ಟು ಅಲ್ಲಿ ನಿಂತ್ಕೊಂಡಿದೀಯ ನನ್ನ ತಾಯಿ? ಬಾರವ್ವ, ಸೈಡಿಗೆ ಬಾರವ್ವ ನನ್ನ ತಾಯಿ. ಗಾಡಿ ಬರ್ತಾವೆ, ಬಾ ಬಾ, ಈ ಕಡೆ ಬಾ. ಅಲ್ಲಿ ನಿಂತ್ಕೋಬಾರ್ದು, ಹಾಂ, ಸೈಡಿಗೆ ಬರಬೇಕು. ಸೈಡಿಗೆ ಬರ್ತೀಯ ತಾನೇ? ಬಾ, ಈ ಕಡೆ ಬಾ. ಹ್ಞೂ, ಬಾ, ಬಾರವ್ವ, ಬಾ ತಾಯಿ. ಹ್ಞೂ, ಬಾ, ಈ ಕಡೆ ಬಾರವ್ವ, ಬಾ. ಈ ಕಡೆ ಸೈಡ್ಗೆ ಹೋಗ್ಬೇಕು. ಹಾಂ, ನನ್ನ ತಾಯಿ, ಹೋಗ್ಬೇಕು, ಸೈಡ್ಗೆ ಹೋಗ್ಬೇಕು. ನಿಂತ್ಕೊಳ್ಳವ್ವ, ನಿಂತ್ಕೊ. ಹಾಂ, ಏನು ಒಬ್ಬಳೇ ಬಂದಿದೆಯಲ್ಲ? ಹಾಂ, ನಿಂತ್ಕೊಳ್ಳವ್ವ, ಮಾ, ನಿಂತ್ಕೊ, ನಿಂತ್ಕೊ. ಯಾಕೆ, ಎಲ್ಲಿಗೆ ಹೋಗ್ತಾ ಇದೀಯಾ? ಹ್ಞೂ, ಯಾಕೆ ನಿಂತ್ಕೊ, ಅಲ್ಲಿ ನಿಂತ್ಕೋಬಾರ್ದು. ಹಾಂ, ನೀರು ಕುಡಿತೇನು? ಇರು, ಬಿಸಿಲು ಜಾಸ್ತಿ ಇದೆ, ನೀರು ಕುಡಿಯಂತೆ. ಹಾಂ, ಇರು ಇರು ಇರು, ಬಾ, ಇಲ್ಲಿ ನೀರಿದೆ, ಬಾ, ನೀರು ಕುಡಿಯುವಂತಿರು. ಹಾಂ, ಬಾ. ಈ ಬಿಸಿಲಲ್ಲಿ ಯಾಕವ್ವ ನನ್ನ ತಾಯಿ? ಹ್ಞೂ, ಬಾ ಬಾ ಬಾ, ನೀರು ಕುಡಿ ಅಂತ ಬಾ. ತಣ್ಣಗೆ ನೀರು ಕೊಡ್ತೀನಿ, ನೀರು ಕುಡಿ. ಇಷ್ಟು ಹಸಿವು ಸುಡು ಸುಡು ಬಿಸಿಲಲ್ಲಿ ಎಲ್ಲವ್ವ ಬರ್ತಿದೀಯಾ? ಬಾ ಬಾ, ನಿಂತ್ಕೊಳ್ಳವ್ವ, ಬಾ. ಬಾ, ಇರು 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 ಇರು, ಬಾ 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 ಬಾ, ಕುಡಿ ಬಾ ಬಾ ಬಾ, ಇಲ್ಲಿ ಇಲ್ಲಿ ಬಾ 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 ಬಾ, ಇರ್ಲಿ, ಇರ್ಲಿ. ಅಯ್ಯೋ, ಬಾ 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 ಬಾ, ಬಾರವ್ವ, ಬಾ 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 ಬಾ, ಇಲ್ಲಿ ಇಲ್ಲಿ ನೀರು ಕುಡಿ ಬಾ. ಕುಡಿಯಲ್ಲ, ಅಯ್ಯೋ ಅಮ್ಮ, ಕುಡಿಯಲ್ಲ ನೀರು. ಮತ್ತೆ ಯಾಕಮ್ಮ ಅಲ್ಲಿ ಹೋಗ್ತಾ ಇದೀಯಾ?